ನನ್ನ ಎಲ್ಲ ಸ್ಪರ್ಧಾ ಮಿತ್ರರಿಗೂ ನಮಸ್ಕಾರಗಳು. ವರ್ಲ್ಡ್ ನಾಲೆಡ್ಜ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಇವತ್ತಿನ ವಿಶೇಷ ಒಂದು ವಿಷಯ ಅಂದರೆ 2024-25ನೇ ಸಾಲಿನ ಕೇಂದ್ರ ಬಜೆಟು. ವಿಶೇಷವಾಗಿರ್ತಕ್ಕಂಥ ಅತ್ಯಂತ ಎಲ್ಲ ಎಕ್ಸಾಮಕ್ಕೂ ಉಪಯುಕ್ತವಾದ ವಿಷಯ ಇದು. ಬಜೆಟ್ ಅಥವಾ ಮುಂಗಡ ಪತ್ರ ಅಥವಾ ಆಯವ್ಯಯ ಪತ್ರ. ಬಜೆಟ್ ಎಂಬ ಪದದ ಅರ್ಥ ಫ್ರೆಂಚ್ ಭಾಷೆಯ ಬೌಗೆಟ್ ಎಂಬ ಪದದಿಂದ ಬಂದಿದೆ. ಚರ್ಮದ ಚೀಲ ಎಂಬ ಅರ್ಥವನ್ನು ನೀಡುತ್ತದೆ. ಬಜೆಟ್ ಎಂಬುದು ಒಂದು ಆರ್ಥಿಕ ವರ್ಷದ ಆದಾಯ ಮತ್ತು ವೆಚ್ಚವನ್ನು ಲೆಕ್ಕವನ್ನು ಅಂದಾಜು ಮಾಡೋದಾಗಿದೆ. ಬಜೆಟ್ಟು ಅವಲಂಬಿತವಾದ ಅಂಶಗಳು: ಹಿಂದಿನ ವರ್ಷದ ಆದಾಯ ಮತ್ತು ವೆಚ್ಚವನ್ನು ಲೆಕ್ಕವನ್ನು ಮಾಡುವುದು. ಎರಡನೇದು ಚಾಲ್ತಿ ವರ್ಷದ ಆದಾಯ ಮತ್ತು ವೆಚ್ಚವನ್ನು ಲೆಕ್ಕ ಮಾಡೋದು. ಮೂರನೇದು ಮುಂಬರುವ ವರ್ಷದ ಆದಾಯ ಮತ್ತು ವೆಚ್ಚಗಳನ್ನು ಅಂದಾಜು ಮಾಡೋದು. ಬಜೆಟ್ಟಿನ ವಿಧಗಳು ಮೂರು ವಿಧಗಳು ಬರ್ತವೆ. ಹೆಚ್ಚುವರಿ ಬಜೆಟ್ ಅಥವಾ ಸರ್ಪ್ಲಸ್ ಬಜೆಟು. ಆದಾಯದ ಪ್ರಮಾಣಕ್ಕಿಂತ ವೆಚ್ಚದ ಪ್ರಮಾಣವು ಕಡಿಮೆ ಆದರೆ ಅದನ್ನು ಹೆಚ್ಚುವರಿ ಬಜೆಟ್ ಅಂತ ಕರೀತಾರೆ. ಆದಾಯ ಪ್ರಮಾಣ ಹೆಚ್ಚಿದ್ದು ವೆಚ್ಚದ ಪ್ರಮಾಣ ಕಡಿಮೆ ಇದ್ದರೆ ಇದು ಸರ್ಪ್ಲಸ್ ಬಜೆಟ್. ಸೆಕೆಂಡ್ ಒನ್ ಕೊರತೆ ಬಜೆಟ್. ಆದಾಯದ ಪ್ರಮಾಣಕ್ಕಿಂತ ವೆಚ್ಚದ ಪ್ರಮಾಣ ಹೆಚ್ಚಾದರೆ ಅದನ್ನು ಕೊರತೆ ಬಜೆಟ್ ಎಂದು ಕರೆಯುತ್ತಾರೆ. ಇಲ್ಲಿ ಆದಾಯದ ಪ್ರಮಾಣ ಕಡಿಮೆ ಆಗ್ತದೆ, ವೆಚ್ಚ ಹೆಚ್ಚಾಗ್ತದೆ. ಇಲ್ಲಿ ಸಮತೋಲಿತ ಬಜೆಟ್ ಅಂದ್ರೆ ಆದಾಯದ ಪ್ರಮಾಣ ಮತ್ತು ವೆಚ್ಚದ ಪ್ರಮಾಣ ಸಮನಾಗಿದ್ದರೆ ಅದನ್ನು ಸಮತೋಲಿತ ಬಜೆಟ್ ಎಂದು ಕರೆಯುತ್ತಾರೆ. ಇಲ್ಲಿ ವೆಚ್ಚ ಮತ್ತು ಆದಾಯದ ಪ್ರಮಾಣ ಎರಡೂ ಸಮನಾಗಿರ್ತವೆ. ಬಜೆಟ್ ಮಂಡನಾ ವಿಧಗಳು 4. ಶೂನ್ಯ ಬಜೆಟ್. ನಮ್ಮ ಆರ್ಥಿಕ ವರ್ಷದ ಆರಂಭದಲ್ಲಿ ಆದಾಯ ಮತ್ತು ವೆಚ್ಚಗಳು 0 ಇಂದ ಆರಂಭವಾದರೆ ಅದನ್ನು ಶೂನ್ಯ ಬಜೆಟ್ ಎಂದು ಕರೆಯುತ್ತಾರೆ. ಮಧ್ಯಂತರ ಬಜೆಟ್. ಚುನಾವಣೆಗಳು ನಡೆದ ನಂತರ ಬಜೆಟ್ ಮಂಡನೆವಾದರೆ ಮಾಡಿದ ಪಕ್ಷದ ಬದಲು ಬೇರೆ ಪಕ್ಷ ಅಧಿಕಾರಕ್ಕೆ ಬಂದು ಮತ್ತೊಂದು ಬಜೆಟನ್ನು ಮಂಡನೆ ಮಾಡುವುದನ್ನು ಮಧ್ಯಂತರ ಬಜೆಟ್ ಎನ್ನಲಾಗುತ್ತದೆ. ಪೂರ್ಣಕಾಲಿಕ ಬಜೆಟ್. ಮಂಡನೆ ಮಾಡಿದ ಬಜೆಟ್ ಒಂದು ವರ್ಷದ ಪೂರ್ತಿ ಚಾಲ್ತಿಯಲ್ಲಿದ್ದರೆ ಅದನ್ನು ಪೂರ್ಣಕಾಲಿಕ ಬಜೆಟ್ ಎಂದು ಕರೀತಾರೆ. ಪೂರಕ ಬಜೆಟ್. ಬೇಡಿಕೆಗಳಿಗೆ ಅನುಸಾರವಾಗಿ ಅನುದಾನ ಮಾಡಿದಾಗ ಕೊರತೆ ಇದ್ದರೆ ಅದರ ಬದಲಾಗಿ ಮತ್ತೊಂದು ಸಣ್ಣ ಬಜೆಟನ್ನು ಮಂಡನೆ ಮಾಡಿದರೆ ಅದನ್ನು ಪೂರಕ ಬಜೆಟ್ ಎಂದು ಕರೆಯುತ್ತಾರೆ. ಕೇಂದ್ರ ಬಜೆಟ್ 112ನೇ ವಿಧಿಯ ಪ್ರಕಾರ ಮಂಡನೆ ಮಾಡುತ್ತಾರೆ. 2024-25ನೇ ಸಾಲಿನ ಕೇಂದ್ರ ಬಜೆಟನ್ನು ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಸಂವಿಧಾನದ 112ನೇ ವಿಧಿಯನ್ವಯ ಮಂಡಿಸುತ್ತಾರೆ. ನಿರ್ಮಲಾ ಸೀತಾರಾಮನ್ ಅವರು ಸತತವಾಗಿ ಒಟ್ಟು 7 ಬಾರಿ ಬಜೆಟ್ ಮಂಡನೆ ಮಾಡಿದ್ದು, ಅದರಲ್ಲಿ 6 ಪೂರ್ಣಾವಧಿ ಬಜೆಟ್ ಮತ್ತು 1 ಮಧ್ಯಂತರ ಬಜೆಟ್ ಆಗಿದೆ. ಬಜೆಟ್ ಮಂಡನೆ ಅನುಮತಿ ಮತ್ತು ಅಂತಿಮ ಅನುಮೋದನೆ ನೀಡುವವರು ರಾಷ್ಟ್ರಪತಿಗಳು. ಲೋಕಸಭೆಯಲ್ಲಿ ಹಣಕಾಸು ಮಸೂದೆಯ ಬಗ್ಗೆ ನಿರ್ಧಾರ ಕೈಗೊಳ್ಳೋರು ಲೋಕಸಭಾ ಸ್ಪೀಕರ್. ಬಜೆಟ್ ಕುರಿತು ವಿಶೇಷವಾದ ಅಂಶಗಳು. 2014ರಿಂದ ರಾಜ್ಯಸಭಾ ಸಚಿವರಾಗಿ ನಿರ್ಮಲಾ ಸೀತಾರಾಮನ್ ಅವರು ದೇಶದ ಮೊದಲ ಪೂರ್ಣಾವಧಿ ಮಹಿಳಾ ಹಣಕಾಸು ಸಚಿವರು. ಇಂದಿರಾ ಗಾಂಧಿ ಅವರ ನಂತರ ರಕ್ಷಣಾ ಇಲಾಖೆ ನಿರ್ವಹಿಸಿದ ಮೊದಲ ಮಹಿಳೆಯಾಗಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ 7ನೇ ಬಜೆಟ್ ಆಗಿದೆ. 2019ರ ಬಜೆಟ್ ಮಂಡನೆಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರು 2 ಗಂಟೆ 40 ನಿಮಿಷಗಳ ಕಾಲ ಸುದೀರ್ಘ ಭಾಷಣ ಮಾಡಿದರು.
ಇದು ಭಾರತದ ಬಜೆಟ್ ಮಂಡನೆ ಇತಿಹಾಸದಲ್ಲಿ ಅತಿ ಉದ್ದನೆಯ ಭಾಷಣ ಎಂದು ದಾಖಲಾಗಿದೆ. ಸಾಮಾನ್ಯ ಬಜೆಟ್ ಮಂಡನೆಯ ಅವಧಿ 90ರಿಂದ 120 ನಿಮಿಷ ಅವಧಿ ಇರುತ್ತದೆ. ಭಾರತ ದೇಶದ ಇತಿಹಾಸದಲ್ಲಿ ಡಿಜಿಟಲ್ ರೂಪದಲ್ಲಿ ಮಂಡಿಸುತ್ತಿರುವ ಐದನೇ ಬಜೆಟ್ ಇದಾಗಿದೆ. ಕಳೆದ ವರ್ಷದ ಕೂಡ ಡಿಜಿಟಲ್ ರೂಪದಲ್ಲಿ ಮಂಡನೆ ಮಾಡಿದ್ದರು. ಬಜೆಟ್ ಮಂಡಿಸುವ ಪರಿಕಲ್ಪನೆಯನ್ನು ಬ್ರಿಟಿಷ್ ಕಾಲದಿಂದಲೂ ಬಂದಿದೆ. ಪ್ರಥಮ ಬಾರಿಗೆ 1860ರಲ್ಲಿ ಜೇಮ್ಸ್ ವಿಲ್ಸನ್ ಎಂಬುವರು ಬ್ರಿಟಿಷ್ ಅಧಿಕಾರಿ ಮಂಡನೆ ಮಾಡುತ್ತಾರೆ. ಸ್ವತಂತ್ರ ಭಾರತದ ಮೊದಲ ಭಾರತೀಯ ವ್ಯಕ್ತಿ RK Shanmukham ಶೆಟ್ಟಿಯವರು ಮಂಡನೆ ಮಾಡುತ್ತಾರೆ. 2000 ಇಸ್ವಿಯಲ್ಲಿವರೆಗೆ ಸಂಜೆ 5 ಗಂಟೆಗೆ ಬಜೆಟನ್ನು ಮಂಡಿಸಲಾಗುತ್ತಿತ್ತು. ನಂತರ ಅದನ್ನು 11 ಗಂಟೆಗೆ ಸಮಯವನ್ನು ಬದಲಾವಣೆ ಮಾಡುತ್ತಾರೆ. 2016ರವರೆಗೂ ರೈಲ್ವೆ ಬಜೆಟನ್ನು ಪ್ರತ್ಯೇಕವಾಗಿ ಮಂಡಿಸಲಾಗುತ್ತಿತ್ತು. ಸಾಮಾನ್ಯ ಬಜೆಟ್ ಬೇರೆ, ರೈಲ್ವೆ ಬಜೆಟ್ ಬೇರೆ ಅಂತ ಮಂಡನೆ ಮಾಡ್ತಾರೆ. 2016ರಲ್ಲಿ ರೈಲ್ವೆ ಬಜೆಟನ್ನು ಸಾಮಾನ್ಯ ಬಜೆಟ್ನಲ್ಲಿ ವಿಲೀನಗೊಳಿಸುತ್ತಾರೆ. ವಿತ್ತ ಮಂತ್ರಿ ಹಾಗೂ ಪ್ರಧಾನಮಂತ್ರಿಯಾಗಿದ್ದ ಮೊರಾರ್ಜಿ ದೇಸಾಯಿ ಅವರು 10 ಬಾರಿ ಬಜೆಟನ್ನು ಮಂಡನೆ ಮಾಡಿ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದ ವ್ಯಕ್ತಿ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಇದರ ಜೊತೆಗೆ ತಮ್ಮ ಜನ್ಮದಿನದಂದೇ ಫೆಬ್ರವರಿ 29ರಂದು ಬಜೆಟನ್ನು ಮಂಡನೆ ಮಾಡಿದ ವಿತ್ತ ಮಂತ್ರಿ ಕೂಡ ಇವರಾಗಿದ್ದರು. ಶತಮಾನದ ಬಜೆಟ್ 2021ರಲ್ಲಿ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಮುಂಗಡ ಪತ್ರವನ್ನು ಅವರೇ ಶತಮಾನದ ಬಜೆಟ್ ಎಂದು ಬಣ್ಣಿಸಿದ್ದಾರೆ. ಏಷ್ಯಾದ ಮೂರನೆಯ ಅತಿ ದೊಡ್ಡ ಆರ್ಥಿಕತೆಯನ್ನು ಮತ್ತೆ ಹಳಿಗೆ ತರುವ ಗುರಿಯೊಂದಿಗೆ ಈ ಬಜೆಟ್ ಮಂಡಿಸಲಾಗಿತ್ತು. ಭಾರತೀಯ ಬಜೆಟ್ ಬಗ್ಗೆ ವಿಶೇಷವಾದ ಅಂಶಗಳು. ಈಸ್ಟ್ ಇಂಡಿಯಾ ಕಂಪನಿಯು ಏಪ್ರಿಲ್ 7, 1860ರಂದು ಭಾರತದಲ್ಲಿ ಮೊದಲ ಬಾರಿಗೆ ಬಜೆಟನ್ನು ಪರಿಚಯ ಮಾಡ್ತಾರೆ. ಭಾರತದ ಮೊದಲ ಬಜೆಟನ್ನು ನವೆಂಬರ್ 26, 1947ರಂದು ಮೊದಲ ಬಾರಿಗೆ ಹಣಕಾಸು ಸಚಿವರು RK Shanmukham ಶೆಟ್ಟಿಯವರು ಮಂಡನೆ ಮಾಡ್ತಾರೆ. 1995ರವರೆಗೆ ಬಜೆಟನ್ನು ಇಂಗ್ಲಿಷ್ನಲ್ಲಿ ಮಾತ್ರ ಮಂಡಿಸುತ್ತಿದ್ದರು. ಆದರೆ 1955-56ರಿಂದ ಬಜೆಟ್ ದಾಖಲೆಗಳನ್ನು ಇಂಗ್ಲಿಷ್ ಮತ್ತು ಹಿಂದಿ ಎರಡರಲ್ಲಿಯೂ ಮುದ್ರಿಸಲಾಗುತ್ತದೆ. ಜವಾಹರ್ಲಾಲ್ ನೆಹರು ಅವರು 1958-59ರಲ್ಲಿ ಕೇಂದ್ರ ಬಜೆಟನ್ನು ಮಂಡಿಸಿದ ಮೊದಲ ಪ್ರಧಾನಿಯಾಗಿದ್ದಾರೆ. ಭಾರತದ ಮಾಜಿ ಹಣಕಾಸು ಸಚಿವರಾಗಿರ್ತಕ್ಕಂಥ ಮೊರಾರ್ಜಿ ದೇಸಾಯಿ ಅವರು 10 ಬಾರಿ ಬಜೆಟ್ ಮಂಡನೆ ಮಾಡಿ ದಾಖಲಿಸಿದ್ದಾರೆ. ಬಜೆಟ್ ಮಂಡಿಸಿದ ಮೊದಲ ಮಹಿಳೆ ಇಂದಿರಾ ಗಾಂಧಿ 1970-71ರಲ್ಲಿ ಮಂಡನೆ ಮಾಡುತ್ತಾರೆ. 1973-74ರಲ್ಲಿ ಮಂಡಿಸಲಾದ ಬಜೆಟನ್ನು ಈ ಸಮಯದಲ್ಲಿ 550 ಕೋಟಿಗಳ ಹೆಚ್ಚಿನ ಬಜೆಟ್ ಕೊರತೆಯಿಂದಾಗಿ ಕಪ್ಪು ಬಜೆಟ್ ಎಂದು ಕರೆಯಲಾಗುತ್ತದೆ. 2020ರಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಸುದೀರ್ಘ ಬಜೆಟ್ ಭಾಷಣ ಮಾಡಿದರು, 2 ಗಂಟೆ 40 ನಿಮಿಷ. ಪಿ. ಚಿದಂಬರಂ ಅವರ 1997-98ರ ಬಜೆಟನ್ನು ತೆರಿಗೆಯ ದರಗಳನ್ನು ಕಡಿಮೆ ಮಾಡಿದ ಕಾರಣ ಕನಸಿನ ಬಜೆಟ್ ಎಂದು ಕರೆಯಲಾಗುತ್ತದೆ. ಕೇಂದ್ರ ಬಜೆಟ್.
ಕೇಂದ್ರ ಬಜೆಟ್ ಎನ್ನುವ ಕೇಂದ್ರ ಸರ್ಕಾರದ ವಾರ್ಷಿಕ ಹಣಕಾಸು ಹೇಳಿಕೆಯಾಗಿದ್ದು, ಪ್ರತಿ ವರ್ಷ ಫೆಬ್ರವರಿ 1ರಂದು ಲೋಕಸಭೆಯಲ್ಲಿ ಹಣಕಾಸು ಮಂಡಿಸುತ್ತಾರೆ. ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ, ಜೂನ್ವರೆಗೂ ಮಂಡನೆ ಮಾಡಿರ್ತಕ್ಕಂಥ ಫೆಬ್ರವರಿಯಾಗ ಒಂದು ಬಜೆಟ್ ಮಂಡನೆ ಮಾಡಿದ್ರೆ ಅದು ಮಧ್ಯಂತರ ಬಜೆಟ್ ಮಂಡನೆ. ಇದು ಈಗ ಬಜೆಟ್ ಏನು ಮಂಡನೆ ಮಾಡ್ತಾರಲ್ಲ ನಿರ್ಮಲಾ ಸೀತಾರಾಮನ್ ಅವರು ಜುಲೈ 23ರಂದು, ಇದು ಪೂರ್ಣಾವಧಿ ಬಜೆಟ್ ಮಂಡನೆ. ಬಜೆಟ್ ತಯಾರಿ. ಹಣಕಾಸು ಸಚಿವಾಲಯ ಆರ್ಥಿಕ ವ್ಯವಹಾರಗಳ ಇಲಾಖೆಯು ಬಜೆಟ್ ದಾಖಲೆಯನ್ನು ಸಿದ್ಧಪಡಿಸುವ ಜವಾಬ್ದಾರಿಯನ್ನು ಸಂಸ್ಥೆಯಾಗಿದೆ. ಈ ವರ್ಷದ ಬಜೆಟಿನ ಒಟ್ಟು ಗಾತ್ರ 48,20,512 ಕೋಟಿ ಆಗಿದೆ. 48.20 ಲಕ್ಷ ಕೋಟಿ ಬಜೆಟ್ ಗಾತ್ರ. 48,20,512 ಕೋಟಿ ರೂಪಾಯಿ ಈ ವರ್ಷದ ಬಜೆಟ್ ಗಾತ್ರ ಇದೆ. ವಿತ್ತೀಯ ಕೊರತೆ 4.9% ಇದೆ. ಮುಂದಿನ ವರ್ಷದ ಒಳಗೆ 4.5ಗೆ ಇಳಿಕೆ ಮಾಡಬೇಕೆಂದು ಯೋಜನೆ ಹಾಕಲಾಗಿದೆ. 32.07 ಲಕ್ಷ ಕೋಟಿ ಸಾಲವನ್ನು ಹೊರತುಪಡಿಸಿದ ವರಮಾನ ಇದೆ. 25.83 ಲಕ್ಷ ಕೋಟಿ ನಿವ್ವಳ ತೆರಿಗೆ ಆದಾಯ, 4.9 ವಿತ್ತೀಯ ಕೊರತೆ ಇದೆ. 11.11 ಲಕ್ಷ ಕೋಟಿ ಮೂಲ ಸೌಕರ್ಯಕ್ಕಿದೆ. 6.21 ಲಕ್ಷ ಕೋಟಿ ರಕ್ಷಣೆಗಿದೆ. 11 ಲಕ್ಷ ಕೋಟಿ ಸಾಲದ ಬಡ್ಡಿಗಾಗಿ ಕೊಡ್ತಾರೆ. ಸಂವಿಧಾನ ಮತ್ತು ಬಜೆಟ್. ಸಂವಿಧಾನದಲ್ಲಿ ಯಾವುದೇ ವಿಧಿ ಬಜೆಟ್ ಎಂಬ ಪದವನ್ನು ಉಪಯೋಗ ಮಾಡಿಲ್ಲ. ಅದರ ಬದಲಾಗಿ ವಾರ್ಷಿಕ ಮುಂಗಡ ಪತ್ರ ಎಂದು, ಆಯವ್ಯಯ ಪತ್ರ ಎಂದು ಉಲ್ಲೇಖಿಸಲಾಗಿದೆ. ಸಂವಿಧಾನದ 112ನೇ ವಿಧಿ ಪ್ರಕಾರ ರಾಷ್ಟ್ರಪತಿಗಳು ಪ್ರತಿ ಆರ್ಥಿಕ ವರ್ಷದಲ್ಲಿ ಆರ್ಥಿಕ ಮುಂಗಡ ಪತ್ರವನ್ನು ಸಂಸತ್ತಿನ ಎರಡೂ ಸದನಗಳ ಮುಂದೆ ಇಡಬೇಕು. ಸಂಸತ್ತಿನ ಒಪ್ಪಿಗೆ ಇಲ್ಲದೆ ಭಾರತದ ಸಂಚಿತ ನಿಧಿಯಿಂದ ಹಣ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ತಿಳಿಸುವ ವಿಧಿ 114ನೇ ವಿಧಿ. 266ನೇ ವಿಧಿ ಸರ್ಕಾರಕ್ಕೆ ಆದಾಯ ರೂಪದಲ್ಲಿ ಬರುವ ಎಲ್ಲ ಹಣವನ್ನು ಭಾರತದ ಸಂಚಿತ ನಿಧಿಯಲ್ಲಿ ಸಂಗ್ರಹವಾಗುತ್ತದೆ. ಭಾರತದ ರಕ್ಷಣಾ ಬಜೆಟ್ ಮತ್ತು ಇತರ ದೇಶಗಳು. ಭಾರತದ ಒಟ್ಟು ಬಜೆಟ್ ಗಾತ್ರಗಳು 48.20 ಲಕ್ಷ ಕೋಟಿ ರೂಪಾಯಿ. ರೆವೆನ್ಯೂ ಎಕ್ಸ್ಪೆಂಡಿಚರ್ 37.09 ಲಕ್ಷ ಕೋಟಿ ಇದೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ 11.11 ಲಕ್ಷ ಕೋಟಿ ಇದೆ. ರಕ್ಷಣಾ ವಲಯಕ್ಕೆ ಅತಿ ಹೆಚ್ಚು ವೆಚ್ಚ ಹೋಗ್ತಿದೆ ಅಂದ್ರೆ 6.2 ಲಕ್ಷ ಕೋಟಿ ರೂಪಾಯಿ ಬಜೆಟಲ್ಲಿ ವೆಚ್ಚ ಮಾಡ್ತಾರೆ. ಇದು ಬಜೆಟ್ನಲ್ಲಿರ್ತಕ್ಕಂಥ 13ರಷ್ಟಿದೆ. ವಿಶೇಷವಾದ ರಾಜ್ಯ ಸ್ಥಾನಮಾನ ಕೋರಿದ ಬಿಹಾರ ಮತ್ತು ಆಂಧ್ರ ಪ್ರದೇಶ ಭರ್ಜರಿ ಈ ಎರಡೂ ರಾಜ್ಯಗಳಿಗೆ ವಿಶೇಷ ಕೊಡುಗೆಯನ್ನು ಕೊಟ್ಟಿದ್ದಾರೆ. TDP ಆಡಳಿತ ಆಂಧ್ರ ಪ್ರದೇಶಕ್ಕೆ ರಾಜಧಾನಿ ಅಮರಾವತಿ ನಿರ್ಮಾಣಕ್ಕೆ 15,000 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಪೋಲವರಂ ಸೇರಿದಂತೆ ಹಲವು ಪ್ರಮುಖ ಯೋಜನೆಗಳಿಗೆ ಅನುದಾನವನ್ನು ನೀಡಿದ್ದಾರೆ. JDU ಆಡಳಿತ ಬಿಹಾರಕ್ಕೆ ಒಟ್ಟು 26,000 ಕೋಟಿ ರೂಪಾಯಿಗಳ ಪ್ಯಾಕೇಜ್ ಇದೆ. ಬಿಹಾರಕ್ಕೆ ಹೊಸ ಹೆದ್ದಾರಿ, ವಿಮಾನ ನಿಲ್ದಾಣಗಳ, ಮೆಡಿಕಲ್ ಕಾಲೇಜುಗಳ ನಿರ್ಮಾಣಕ್ಕಾಗಿ ಕೊಟ್ಟಿದ್ದಾರೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಗಳವಾರ ಕೇಂದ್ರ ಬಜೆಟನ್ನು 2024 ಮಂಡಿಸಿದ್ದಾರೆ. ಅವರು ಮೋದಿ 2.0 ಸರ್ಕಾರದ ಅಡಿಯಲ್ಲಿ ಮೊದಲ ಬಜೆಟ್ ನಾಲ್ಕು ಪ್ರಮುಖ ಅಂಶಗಳನ್ನು ಹೈಲೈಟ್ ಮಾಡಿದ್ದಾರೆ. ಗರೀಬಿ ಅಂದ್ರೆ ಬಡವರು, ಯುವಕರು, ರೈತರು, ಮಹಿಳೆಯರಿಗೆ ನಾಲ್ಕು ಅಂಶಗಳನ್ನು ಪ್ರಮುಖವಾಗಿ ಇಟ್ಕೊಂಡಿದ್ದಾರೆ. ತನ್ನ 7ನೇ ಕೇಂದ್ರ ಬಜೆಟ್ ಭಾಷಣದಲ್ಲಿ ಹಣಕಾಸು ಸಚಿವರು ಈ ವರ್ಷದ ಬಜೆಟ್ 9 ಆದ್ಯತೆಗಳ ಮೇಲೆ ನಿರಂತರ ಪ್ರಯತ್ನವನ್ನು ಕಲ್ಪಿಸಿದೆ ಮತ್ತು ಹೈಲೈಟ್ ಮಾಡಿದ್ದಾರೆ. ಕೃಷಿಯಲ್ಲಿ ಉತ್ಪಾದಕತೆ ಮತ್ತು ಸ್ಥಿತಿಸ್ಥಾಪಕತ್ವ, ಎರಡನೇದು ಉದ್ಯೋಗ ಮತ್ತು ಕೌಶಲ್ಯ, 3 ಅಂತರ್ಗತ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮತ್ತು ಸಾಮಾಜಿಕ ನ್ಯಾಯ, 4 ಉತ್ಪಾದನೆ ಮತ್ತು ಸೇವೆಗಳು, 5 ನಗರ ಅಭಿವೃದ್ಧಿ, 6 ಶಕ್ತಿ ಸಂಪನ್ಮೂಲಗಳು, 7 ಮೂಲ ಸೌಕರ್ಯಗಳು, 6 ನಾವೀನ್ಯತೆ R&D, R&D ಅಂದರೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್, 9 ಮುಂದಿನ ಪೀಳಿಗೆಯ ಸುಧಾರಣೆಗಳು. ಕೃಷಿ ಹಂಚಿಕೆ. ಕೇಂದ್ರ ಬಜೆಟ್ನಲ್ಲಿ ಕೃಷಿ ಮತ್ತು ಸಂಬಂಧಿತ ವಲಯಗಳಿಗೆ 1.52 ಲಕ್ಷ ಕೋಟಿ ಮೀಸಲಾತಿ ಇದೆ. ನೈಸರ್ಗಿಕ ಚೌಕಟ್ಟು. ಮುಂದಿನ 2 ವರ್ಷಗಳಲ್ಲಿ ದೇಶಾದ್ಯಂತ 1 ಕೋಟಿ ರೈತರು ನೈಸರ್ಗಿಕ ಕೃಷಿಗೆ ಪ್ರೋತ್ಸಾಹ ನೀಡುತ್ತಾರೆ. ಸರ್ಕಾರವು 10,000 ಅಗತ್ಯ ಆಧಾರಿತ ಬಯೋ ಇನ್ ಫುಡ್ ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಿದೆ. ಮಹಿಳೆಯರಿಗೆ ಕೆಲಸ ಮಾಡುವ ಮಹಿಳೆಯರ ಮಹಿಳಾ ಹಾಸ್ಟೆಲ್ಗಳು ಮತ್ತು ಶಿಶು ವಿಹಾರದ ಸೌಲಭ್ಯಗಳ ಸ್ಥಾಪನೆಯಂಥ ಕಾರ್ಯ ಮಹಿಳೆಯರ ಹೆಚ್ಚಿನ ಭಾಗವಹಿಸುವಿಕೆಯನ್ನು ಸುಲಭಗೊಳಿಸುತ್ತದೆ. ಕ್ರಮಗಳೆಂದರೆ ಮಹಿಳಾ ನಿರ್ದಿಷ್ಟ ಕೌಶಲ್ಯ ಕಾರ್ಯಕ್ರಮಗಳು ಮತ್ತು ಮಹಿಳಾ ನೇತೃತ್ವದ ಸ್ವಸಹಾಯ ಗುಂಪುಗಳ ಉದ್ಯಮಗಳಿಗೆ ಮಾರುಕಟ್ಟೆ ಪ್ರವೇಶವನ್ನು ಉತ್ತೇಜಿಸುತ್ತಾರೆ. ಮಹಿಳಾ ನೇತೃತ್ವದ ಅಭಿವೃದ್ಧಿಯನ್ನು ಉತ್ತೇಜಿಸಲು ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರಯೋಜನವಾಗುವ ಯೋಜನೆಗಳಿಗೆ 3 ಲಕ್ಷ ರೂಪಾಯಿ ಕೋಟಿ ಮೀಸಲಾತಿ ಕೊಟ್ಟಿದ್ದಾರೆ. ಮಹಿಳೆಯರ ಹೆಸರಿನಲ್ಲಿ ಆಸ್ತಿ ಖರೀದಿ ಮಾಡಿದರೆ ಸ್ಟ್ಯಾಂಪ್ ಡ್ಯೂಟಿ ದರವನ್ನು ಕಡಿಮೆ ಮಾಡ್ತೀವಿ, ಕಡಿಮೆ ಅಂತ.